ಹೌದು, ಕಳೆದ ವರ್ಷ ಸುರಿದ ಭಾರೀ ಮಳೆಗೆ ಎಲ್ಲೆಲ್ಲೂ ನೀರೇ ಕಾಣಸಿಗುತ್ತಿತ್ತು. ಇದನ್ನೇ ತೋರಿಸಿದ ರಾಜಕಾರಣಿಗಳು ಮುಗಿಬಿದ್ದು ಇದು ನಮ್ಮ ಯೋಜನೆ ಎಂದು ಕ್ರೆಡಿಟ್ ಪಡೆಯುವ ಸಾಹಸಕ್ಕೆ ಮುಂದಾದವು. ಆದರೆ ಈಗ ಮಳೆ ಮಾಯವಾಗಿದೆ. ಕೊಳವೆ ಬಾವಿಗಳಲ್ಲಿ ನೀರು ದಿನೇ ದಿನೇ ಕುಸಿಯುತ್ತಿದೆ. ಇದರ ಜೊತೆಗೆ ಶಾಪವೆಂಬಂತೆ ಅತಿಯಾದ ಬಿಸಿಲು ರೈತನ ರಕ್ತವನ್ನು ಆವಿಯಾಗುವಂತೆ ಮಾಡುವ ರೀತಿಯಲ್ಲಿ ಸುಡುತ್ತಿದ್ದು, ರೈತನ ಬೆಳೆಗಳು ಮಾತ್ರವಲ್ಲ, ರೈತರು ಒಣಗುವ ಸ್ಥಿತಿ ತಲುಪಿದ್ದಾರೆ. ನಿಜ, chickaballpur ಎಂದರೆ ಬರಪೀಡಿತ ಜಿಲ್ಲೆ. ಈ ಜಿಲ್ಲೆಗೆ ನೀರಾವರಿ ಯೋಜನೆಗಳನ್ನು ಅನುಷ್ಠಾನ ಮಾಡುವಂತೆ ಕಳೆದ ಮೂರು ದಶಕಗಳಿಂದ ಹೋರಾಟಗಳು ನಡೆಯುತ್ತಲೇ ಇವೆ. ಆದರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಈ ಭಾಗಕ್ಕೆ ನೀರಾವರಿ ನೀಡಲು ಮಾತ್ರ ಪ್ರಯತ್ನವನ್ನೂ ಮಾಡದೆ ನಿರ್ಲಕ್ಷ್ಯ ಮಾಡಿರುವುದು ಈ ಭಾಗದ ಜನರ ಪಾಲಿಗೆ ಶಾಪವಾಗಿ ಪರಿಣಮಿಸಿದೆ. ಇಂತಹ ಸ್ಥಿತಿಯಲ್ಲಿ ಗಾಯದ ಮೇಲೆ ಬರೆ ಎಳೆಯುವಂತೆ ಎಚ್ ಎನ್ ವ್ಯಾಲಿ ಎಂಬ ವಿಷದ ನೀರು ಜಿಲ್ಲೆಯ ಕೆರೆಗಳ ಒಡಲಿಗೆ ಸುರಿದರು.
ಮೂರು ಕಳಿ ಬಂತು.
ಕಳೆದ ಎರಡು ವರ್ಷದ ಹಿಂದೆ ಪ್ರತಿ ವರ್ಷ ಸುರಿಯುವ ಮಳೆಗಿಂತ ಸರಾಸರಿ ಮಳೆಯ ಶೇಕಡ ನೂರ ಐವತ್ತಕ್ಕೂ ಹೆಚ್ಚು ಮಳೆಯಾಯಿತು. ಪರಿಣಾಮ ಜಿಲ್ಲೆಯ ಅಷ್ಟು ಕೆರೆಗಳು ತುಂಬಿ ಕೋಡಿ ಹೋದವು. ಇದರಿಂದ ಜಿಲ್ಲೆಯಲ್ಲಿ ನೀರಿನ ಕೊರತೆ ಕಾಣಲೇ ಇಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ರಾಜಕಾರಣಿಗಳು ಎಚ್ ಎನ್ ವ್ಯಾಲಿ ಯೋಜನೆ ಮಾಡಿದ್ದು ತಾವೇ ಎಂದು ಅದರ ಲಾಭ ಪಡೆಯುವ ಪ್ರಯತ್ನ ಮಾಡಿದವು. ಆದರೆ ಈ ವರ್ಷ ತೀವ್ರ ಬರ ಕಾಡುತ್ತಿದೆ. ಸಾಲದೆಂಬಂತೆ ಬಿಸಿಲಿನ ತಾಪ ಹೆಚ್ಚಾಗಿದೆ. ಪರಿಣಾಮ ರೈತರು ಬೆಳೆಯುವ ತರಕಾರಿ ಬೆಳೆಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತಿದೆ. ಕಳೆದ ವರ್ಷ ಮಳೆ ಆಧಾರಿತವಾಗಿ ಬೆಳೆದಿದ್ದ ಬೆಳೆ ಕೈಗೆ ಬರಲೇ ಇಲ್ಲ. ಕಾರಣ ತೀವ್ರವಾದ ಬರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬರ ಪರಿಹಾರ ನೀಡದೆ ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಮಾಡುತ್ತಲೇ ಕಾಲ ದೂಡಿದ್ದಾರೆ. ಈಗ ಮತ್ತೆ ಮುಂಗಾರು ಆರಂಭವಾದರೂ ಮಳೆಯ ಸುಳಿವಿಲ್ಲ. ಮುಂಗಾರು ಹಿನ್ನಡೆ ಹೀಗೆ ಮುಂದುವರಿದರೆ ರೈತನ ಸ್ಥಿತಿ ಅಧೋಗತಿಯಾಗುವುದರಲ್ಲಿ ಅನುಮಾನವಿಲ್ಲ. ಈ ವೇಳೆಗಾಗಲೇ ಭೂಮಿ ಹಸನು ಕೆಲಸ ಆರಂಭಿಸಬೇಕಿದ್ದ ರೈತ ಆಕಾಶದತ್ತ ಮುಖ ಮಾಡುವುದರಲ್ಲೇ ಕಾಲ ಕಳೆಯುವಂತಾಗಿದೆ. ಮಳೆಗಾಗಿ ಕಾಯುತ್ತಿರುವ ರೈತರ ಸ್ಥಿತಿಯಾದರೆ ಈವರೆಗೂ ಕೊಳವೆ ಬಾವಿಗಳನ್ನು ನಂಬಿ ಹೂವು, ತರಕಾರಿ, ಹಣ್ಣು ಬೆಳೆಯುತ್ತಿದ್ದ ರೈತರಿಗೂ ಸಮಸ್ಯೆ ತೀವ್ರವಾಗಿಯೇ ಕಾಡುತ್ತಿದೆ. ಕಾರಣ ಯಾವುದೇ ಬೆಳೆ ಇಟ್ಟರೂ ಅದು ಬಿಸಿಲಿನ ಝಳಕ್ಕೆ ಮೊಳಕೆಯಲ್ಲಿಯೇ ಮುರುಟಿ ಹೋಗುತ್ತಿದೆ. ಕಷ್ಟಪಟ್ಟು ರೈತರು ಬೆಳೆ ತೆಗೆದರೂ ಇಳುವರಿ ತೀರಾ ಕುಂಠಿತವಾಗುತ್ತಿದೆ. ಇದರಿಂದ ಬೆಂಗಳೂರು ಸೇರಿದಂತೆ ವಿವಿಧ ಮಾರುಕಟ್ಟೆಗಳಿಗೆ ಪ್ರತಿನಿತ್ಯ ಯಥೇಚ್ಛವಾಗಿ ಹೋಗುತ್ತಿದ್ದ ತರಕಾರಿ ಆವಕದಲ್ಲಿ ಕುಂಠಿತವಾಗಿದೆ.
ಮಾರುಕಟ್ಟೆಗೆ ಬರುವ ತರಕಾರಿಯಲ್ಲಿ ತೀವ್ರ ಪ್ರಮಾಣದಲ್ಲಿ ಕುಂಠಿತವಾಗಿದೆ. ಇದರಿಂದ ಮಾರುಕಟ್ಟೆಯಲ್ಲಿ ಸಹಜವಾಗಿಯೇ ತರಕಾರಿ ಬೆಲೆ ಗಗನಮುಖಿಯಾಗಿದೆ. ಮುಖ್ಯವಾಗಿ ಸೌತೆಕಾಯಿಯ ಬೆಲೆಯಂತೂ ಭಯಪಡುವ ರೀತಿಯಲ್ಲಿ ಏರಿಕೆಯಾಗಿದೆ. ಬೇಸಿಗೆಯಲ್ಲಿ ಅತಿ ಮುಖ್ಯವಾಗಿ ಸೇವಿಸಲು ತರಕಾರಿಗಳಲ್ಲಿ ಸೌತೆಕಾಯಿ ಪ್ರಮುಖ ಸ್ಥಾನ ಪಡೆದಿದೆ. ಯಾವುದೇ ಪದಾರ್ಥದೊಂದಿಗೆ ಸೌತೆಕಾಯಿ ಇರಲೇಬೇಕು ಎಂಬಷ್ಟು ಜನರು ಸೌತೆಕಾಯಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಈಗ ಸೌತೆಕಾಯಿಯ ಬೆಲೆ ಪ್ರತಿ ಮೂಟೆಗೆ ಎಂಟುನೂರು ಆಗಿದೆ. ಈ ಹಿಂದೆ ಐವತ್ತರಿಂದ ಆರಂಭವಾಗಿ ನೂರ ಐವತ್ತರವರೆಗೆ ಪ್ರತಿ ಮೂಟೆ ಸೌತೆಕಾಯಿ ದೊರೆಯುತ್ತಿತ್ತು. ಇದರಿಂದ ಹತ್ತು ರೂಪಾಯಿ ನೀಡಿದರೆ ಎರಡೋ ಮೂರೋ ಸೌತೆಕಾಯಿಯನ್ನು ತರಕಾರಿ ವ್ಯಾಪಾರಸ್ಥರು ನೀಡುತ್ತಿದ್ದರು. ಆದರೆ ಇದೀಗ ಒಂದು ಮೂಟೆ ಸೌತೆಕಾಯಿಯ ಬೆಲೆ ಬರೋಬ್ಬರಿ ಎಂಟುನೂರು ರೂಪಾಯಿ ಮುಟ್ಟಿದ ಪರಿಣಾಮ ಹತ್ತು ರೂಪಾಯಿ ಅಲ್ಲ ಇಪ್ಪತ್ತು ರೂಪಾಯಿ ನೀಡಿದರೂ ಒಂದು ಸೌತೆಕಾಯಿ ನೀಡುತ್ತಿಲ್ಲ ವ್ಯಾಪಾರಿಗಳು. ಏಕಾಏಕಿ ಸೌತೆಕಾಯಿ ಬೆಲೆ ಏರಿಕೆಯಾಗಲು ತೋಟದಲ್ಲಿ ಸೌತೆಕಾಯಿ ಗಿಡಗಳೇ ಕಾಯಿ ಬಿಡದಷ್ಟು ಬಿಸಿಲು ಬಡಿಯುತ್ತಿದೆ. ಅತಿಯಾದ ಬಿಸಿಲಿಗೆ ಸೌತೆ ಬಳ್ಳಿಗಳು ಮುರುಟಿ ಹೋಗುತ್ತಿವೆ. ಹೂವು ಬಿಡುವುದಕ್ಕೂ ಮೊದಲೇ ಸೌತೆ ಮೊಗ್ಗುಗಳು ಮುರುಟಿ ಹೋಗಿ ಉದುರುತ್ತಿವೆ. ಇದರಿಂದ ಇಳುವರಿ ತೀವ್ರ ಕಡಿಮೆಯಾಗಿದ್ದು ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆಯಾಗಲು ಕಾರಣವಾಗಿದೆ. ಇನ್ನು ಆಲೂಗಡ್ಡೆ ಬೆಲೆಯೂ ಹೆಚ್ಚಾಗಿದೆ. ಕಳೆದ ಸಾಲಿನಲ್ಲಿ ಹಾಕಿದ್ದ ಆಲೂಗಡ್ಡೆಗೆ ವಿವಿಧ ರೀತಿಯ ರೋಗಗಳು ಬಂದು ಇಳುವರಿ ಕುಂಠಿತವಾಗಿತ್ತು. ಅದೇ ಕಾರಣಕ್ಕೆ ಮಾರುಕಟ್ಟೆಗೆ ಆವಕ ಕಡಿಮೆಯಾಗಿದೆ. ಇದರಿಂದ ಸಹಜವಾಗಿಯೇ ಬೆಲೆ ಏರಿಕೆಯಾಗಿದೆ. ಇನ್ನು ಟೊಮ್ಯಾಟೊ ಬೆಲೆಯಲ್ಲಿಯೂ ತೀವ್ರವಾಗಿಯೇ ಏರಿಕೆಯಾಗಿದ್ದು, ಕೇವಲ ನೂರು ರೂಪಾಯಿ ಇದ್ದ ಟೊಮ್ಯಾಟೊ ಬಾಕ್ಸ್ ಇಂದು ನಾನೂರು ರೂಪಾಯಿಗೆ ಏರಿದೆ. ಟೊಮ್ಯಾಟೊ ಸೇರಿದಂತೆ ಹಲವು ತರಕಾರಿ ಬೆಳೆಗಳಿಗೆ ಎಚ್ ಎನ್ ವ್ಯಾಲಿ ತ್ಯಾಜ್ಯ ನೀರು ರೈತರ ಬೆಳೆಗಳ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಇಳುವರಿ ಕುಂಠಿತವಾಗಲು ಎಚ್ ಎನ್ ವ್ಯಾಲಿ ನೀರು ಕಾರಣ ಎಂಬ ಆರೋಪಗಳು ಕೇಳಿಬರುತ್ತಿವೆ.
ನನ್ನ ಹೆಸರು ಮುರಳಿ ಅಂತ ಸರ್. ತರಕಾರಿ ಕಮಿಷನ್ ಏಜೆನ್ಸಿ ನಾವು ಚಿಕ್ಕಬಳ್ಳಾಪುರ. ಇಲ್ಲಿ ತರಕಾರಿ ವಿಪರೀತ ಕಮ್ಮಿ ಬರ್ತಾ ಇದೆ ಸರ್. ಯಾಕಂದರೆ ಬರಗಾಲ ಹಂಗೈತೆ, ಬಿಸಿಲಿನ ತಾಪಮಾನ ಹಂಗೈತೆ, ಅದರಿಂದ ತರಕಾರಿ ಪೂರ ಕಮ್ಮಿ ಆಗಿದೆ ಸರ್. ಮೊದಲಂದ್ರೆ ಇಲ್ಲಿ ಮಾರ್ಕೆಟಲ್ಲಿ ಹೆಂಗೆ ಬರ್ತೈತೆ ಅಂದರೆ ಸರ್, ಇಲ್ಲಿ ಗಾಡಿಗಳು ಓಡಾಡೋಕೆ ಸಹ ಜಾಗ ಇರ್ತಾ ಇರಲಿಲ್ಲ. ಇವಾಗೆಲ್ಲ ಬೆಳಿಗ್ಗೆ ಏಳು ಗಂಟೆಗೆ ಮಾರ್ಕೆಟ್ ಸ್ಟಾರ್ಟ್ ಇದ್ರೆ ಒಂದು ಹತ್ತು ಗಂಟೆಗೆಲ್ಲ ಇಲ್ಲಿ ಕ್ಲೋಸ್ ಆಗೋಗುತ್ತೆ ಮಾರ್ಕೆಟ್. ಮೊದಲಂದರೆ ದಿವಸ ಇಡೀ ಮಾರ್ಕೆಟ್ ನಡೀತಾ ಇತ್ತು, ದಿವಸ ತರಕ ದಿನಾ ತರಕಾರಿ ಬರ್ತಾ ಇತ್ತು. ಯಾವಾಗ ಯಾವಾಗ ಬಂದರೂ ಗಿರಾಕಿಗಳಿಗೆ ತರಕಾರಿ ಸಿಗ್ತಾ ಇತ್ತು. ಇವಾಗೆಲ್ಲ ಹತ್ತು ಗಂಟೆ ಒಳಗಡೆ ಮಾರ್ಕೆಟೇ ಕ್ಲೋಸ್ ಆಗಿ ಹೋಗ್ತಾ ಇದೆ ಸರ್. ತರಕಾರಿ ಸರ್ ವಿಪರೀತ ಡಿಮ್ಯಾಂಡ್ ಇದೆ, ಎಲ್ಲ ಕಡೆನೂ ಡಿಮ್ಯಾಂಡ್ ಇದೆ ಸರ್ ತರಕಾರಿ. ಸರ್ ಇಲ್ಲಿ ಬೀನ್ಸ್ ಬಂದು ಟಾಪ್ ಕ್ವಾಲಿಟಿ ಇದ್ರೆ ನೂರ ಮೂವತ್ತು ರೂಪಾಯಿ ಬೀನ್ಸು, ಸೌತೆಕಾಯಿ ಬಂದು ಐನೂರು ರೂಪಾಯಿಂದ ಎಂಟುನೂರ ಐವತ್ತು ರೂಪಾಯಿ ಚೀಲ, ಬೀಟ್ರೋಟು ರೇಟ್ ಜಾಸ್ತಿ ಆಗಿದೆ, ಆಲೂಗಡ್ಡೆ ವಿಪರೀತ ರೇಟು.
ಟೊಮೊಟೊ ಮುನ್ನೂರಿಂದ ನಾನ್ನೂರು ರೂಪಾಯಿ ಬಾಕ್ಸ್ ಟೊಮೊಟೊ. ಇಲ್ಲಿ ಹದಿನಾಲ್ಕು ಕೆ ಜಿ ಬಾಕ್ಸ್ ಟೊಮೊಟೊ ಮುನ್ನೂರಿಂದ ನಾನ್ನೂರು ರೂಪಾಯಿ. ಬರಗಾಲ ಹಂಗಿದೆ ಸರ್, ಇಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಿದೆ, ಅದರಿಂದ ಈ ಥರ ಆಗ್ತಾಯಿದೆ ಸರ್. ಮೊದಲಿಗೂ ಇವಾಗೂ ಏನೋ ಕಂಪೇರ್ ಮಾಡ್ಕೊಂಡ್ರೆ ಒಂದು ಇಪ್ಪತ್ತು ಪರ್ಸೆಂಟೇ ಸರ್ ಬರ್ತಾ ಇರೋದು ಮಾರ್ಕೆಟ್ ತರಕಾರಿ. ಒಂದು ಹತ್ತು ಚೀಲ ತರೋ ರೈತ ಇವತ್ತೆಲ್ಲ ಒಂದರಿಂದ ಎರಡು ಚೀಲ ತರಕಾರಿ ಎತ್ಕೊಂಡ್ ಬರ್ತಾವನ್ನ ಅಷ್ಟೇ. ಅದೇ ಥರ ಇದೆ, ಅದೇ ಥರ ಇದೆ ಡಿಮ್ಯಾಂಡು ಅದೇ ಥರ ಇದೆ ಸರ್. ಇಲ್ಲಿ ಒಂದು ಎರಡು ದಿವಸ ಮೂರು ದಿವಸ ಬರ್ತಾರೆ ಸರ್, ಮಾರ್ಕೆಟ್ ಪೊಸಿಷನ್ನು ಮಾರ್ಕೆಟ್ ಎಲ್ಲ ನೋಡ್ತಾರೆ. ಅವ್ರಿಗಾಗೋ ಕ್ವಾಲಿಟಿ ತರಕಾರಿ ಬರ್ತಾ ಇಲ್ಲ, ಅವ್ರಿಗೆ ಅವ್ರಿಗೆ ಆಗುವಷ್ಟು ತರಕಾರಿ ಸಿಗ್ತಾ ಇಲ್ಲ ಇಲ್ಲಿ. ಆಂಧ್ರ ಹೈದ್ರಾಬಾದಿಂದ ಜಾಸ್ತಿ ಜನ ಬರ್ತಾರೆ ಸರ್, ತಮಿಳ್ನಾಡು, ಆಂಧ್ರ. ಮೊದಲು ಮೊದಲು ಅಂದರೆ ತರಕಾರಿ ವಿಪರೀತ ಬರ್ತಾಯಿತ್ತು ಸರ್, ಇವಾಗ ತರಕಾರಿ ಕಮ್ಮಿ ಆಗಿದೆ, ಅದರಿಂದ ಯಾರೂ ಬರ್ತಾ ಇಲ್ಲ.
ಸೌತೆಕಾಯಿ, ಟೊಮ್ಯಾಟೊ ಮತ್ತು ಆಲೂಗೆಡ್ಡೆ ಮಾತ್ರವಲ್ಲದೆ ಬೀನ್ಸ್ ಸೇರಿದಂತೆ ಇತರೆ ತರಕಾರಿಗಳ ಬೆಲೆಯಲ್ಲಿಯೂ ಏರಿಕೆ ಕಂಡಿದೆ. ಆದರೆ ರೈತರಿಗೆ ಇದರಿಂದ ಹೆಚ್ಚು ಲಾಭ ದೊರೆಯಲಿದೆ ಎಂದು ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಯಾಕೆಂದರೆ ನೂರು ಮೂಟೆ ಸೌತೆಕಾಯಿ ಬೆಳೆಯಬೇಕಿದ್ದ ಜಮೀನಿನಲ್ಲಿ ಪ್ರಸ್ತುತ ಹತ್ತು ಮೂಟೆ ದೊರೆಯುವುದು ಕಷ್ಟವಾಗಿದೆ. ಅದೇ ರೀತಿಯಲ್ಲಿ ನೂರು ಬಾಕ್ಸ್ ಸಿಗಬೇಕಾದ ಜಮೀನಿನಲ್ಲಿ ಹತ್ತು ಬಾಕ್ಸ್ ಟೊಮ್ಯಾಟೊ ಕೂಡ ಸಿಗದಷ್ಟು ಗಿಡಗಳು ಮುರುಟಿವೆ. ಇದರಿಂದ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಬೆಳೆ ನಷ್ಟವಾಗಿದ್ದು, ಬೆಲೆ ಏರಿದರೂ ರೈತರಿಗೆ ಮಾತ್ರ ಲಾಭದ ಬದಲಿಗೆ ನಷ್ಟವೇ ಹೆಚ್ಚು ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊತ್ತಂಬರಿ ಸೊಪ್ಪಿನ ಬೆಲೆಯಲ್ಲಿಯೂ ಅಧಿಕ ಪ್ರಮಾಣದ ಬೆಲೆ ಏರಿಕೆ ಕಂಡುಬಂದಿದೆ. ಕೊತ್ತಂಬರಿ ಸೊಪ್ಪು ಬೆಳೆಯಲು ಬಿಸಿಲಿನ ತಾಪ ಶಾಪವಾಗಿದೆ. ಆದರೂ ತೆಂಗಿನ ಗರಿಗಳ ನೆರಳು ಹಾಕಿ ರೈತರು ಕಷ್ಟಪಟ್ಟು ಕೊತ್ತಂಬರಿ ಬೆಳೆಯುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಆದರೆ ಬಿಸಿಲಿನ ಜಳ ರೈತನ ಶ್ರಮಕ್ಕೆ ಸವಾಲು ಒಡ್ಡುವಂತಿದೆ. ಬೀಟ್ರೂಟ್, ಬೆಂಡೆಕಾಯಿ, ಮೂಲಂಗಿ ಸೇರಿದಂತೆ ಇತರೆ ತರಕಾರಿಗಳ ಸ್ಥಿತಿಯೂ ಇದೇ ಆಗಿದ್ದು, ಬೆಲೆ ಏರಿಕೆಯಾಗಿ ಗ್ರಾಹಕನ ಜೇಬಿಗೆ ಕತ್ತರಿ ಹಾಕುತ್ತಿದೆ ಹೊರತು ರೈತನ ಜೇಬಿಗೆ ಮಾತ್ರ ಸೇರದೆ ಸಮಸ್ಯೆ ಮುಂದುವರಿಯುತ್ತಿರುವುದು ವಿಪರ್ಯಾಸವೇ ಸರಿ. Jangalahalli Ashwath, C T V news, Chikkaballapur.